ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Coastal cast ಯೂಟ್ಯೂಬ್ ಚಾನಲಿಗೆ ಎಲ್ರಿಗೂ ಸ್ವಾಗತ. ಆ, ನಾನು ನಿಮ್ಮ ಕರಾವಳಿ ಹುಡುಗಿ ಕವನ. ನನ್ನದೇ ಆದಂತಹ ಹೊಸ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಿಂದ ಒಂದು ಐಡಿಯಾ ಇತ್ತು ಮೈಂಡಲ್ಲಿ, ಒಂದು ಯೂಟ್ಯೂಬ್ ಚಾನಲನ್ನು ಮಾಡ್ಬೋದು, ನಮ್ಮ ಕರಾವಳಿ ಜನರ ಒಂದು ಡೇ ಡೈಲಿ ಆ್ಯಕ್ಟಿವಿಟೀಸ್ ಇರ್ಬೋದು, ನಮ್ಮ ಆಹಾರ ಪದ್ಧತಿ ಇರಬಹುದು, ನಮ್ಮ ಒಂದು ಸಂಸ್ಕೃತಿ ಇರಬಹುದು, ಅದನ್ನೆಲ್ಲ ಒಂದು ಆ, ಹಾಕ್ಬೋದಲ್ಲ ಅಂತ ತುಂಬ ದಿನದಿಂದ ಒಂದು ಯೋಚನೆ ಇತ್ತು. ಹಾಗೆಯೇ ಅದಕ್ಕೆ ತುಂಬ ಟೈಮ್ ಬೇಕು, ಪೇಷನ್ಸ್ ಬೇಕು, ವಿಡಿಯೋಸ್ ಮಾಡ್ತಾ ಇರಬೇಕು, ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ಫಸ್ಟ್ ಆಫ್ ಆಲ್. ಅದೆಲ್ಲ ಅದೆಲ್ಲನೂ ಒಂದು ಯೋಚನೆ ಬ ಬರ್ತಾಯಿತ್ತು ತಲೆಯಲ್ಲಿ. ಸೊ ಫೈನಲಿ ಇರಲಿ ನೋಡೋಣ, ಒಂದು ಟ್ರೈ ಮಾಡಿ ನೋಡೋಣ ಅಂತ ಆ, ಒಂದು ಯೂಟ್ಯೂಬ್ ಚಾನಲನ್ನು ಶುರು ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಆ, ಖಂಡಿತ ಬೇಕು. ಹಾಗೆ ನನ್ನ ಕೈಲಾದಂತಹ ಒಳ್ಳೊಳ್ಳೆ, ಅಂದರೆ ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ಬೇಕು ಅಂತಹ ಒಂದು ವೀಡಿಯೋಸ್ಗಳನ್ನು ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಇರುತ್ತೆ ಅಂತ. Thank you, ನಮಸ್ತೆ. ಹಾಗೆ ಕರಾವಳಿ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದೇ ಸದಾ ಭೋರ್ಗರಿತಾ ಇರೋ ವಿಶಾಲವಾದ ಸಮುದ್ರಗಳು, ಬಾನೆತ್ತರಕ್ಕೆ ಕಾಣ್ತಾ ಇರೋ ಅಡಿಕೆ ತೆಂಗಿನ ತೋಟ, ಸ್ವಚ್ಛಂದವಾದ ಪರಿಸರ, ತೋಟ, ಗದ್ದೆ, ಹಾಗೆ ಅಚ್ಚುಕಟ್ಟಾದ ಕನ್ನಡವನ್ನು ಮಾತನಾಡುವ ಸರಳ ಸಾಧು ಸ್ವಭಾವದ ಜನರು. ಹಾಗೆ ಕರಾವಳಿ ಅಂದ ತಕ್ಷಣ ನಮಗೆ ನಮ್ಮ ಸಂಸ್ಕೃತಿ ಅಂದರೆ ವಿಶ್ವವಿಖ್ಯಾತ ಪಡೆದಿರುವಂತಹ ಯಕ್ಷಗಾನ, ಸುಗ್ಗಿ ಕುಣಿತ ಇದೆಲ್ಲವೂ ಥಟ್ಟನೆ ನೆನಪಾಗುತ್ತೆ. ಈಗ ನೀವು ನೋಡ್ತಾ ಇರುವಂತಹ ಜಾಗ ಹೊನ್ನಾವರದ ಕಾಸರಕೋಡಿನ ಶರಾವತಿ ಹಿನ್ನೀರಿನ ದೃಶ್ಯ. ಅಂದರೆ ಶರಾವತಿ Backwater ಅಂತಲೇ ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರಸಿದ್ಧಿ ಪಡೆದಿದೆ. ತುಂಬ ಜನ ಟೂರಿಸ್ಟು ಪ್ರೀ ವೆಡ್ಡಿಂಗ್ ಶೂಟಿಗೆ ಅಂತೂ ಇದು ತುಂಬಾ ಫೇಮಸ್ ಆಗಿದೆ. ನಮಗೆ ಹತ್ತಿರದಲ್ಲಿದ್ರೂ ನಾವು ಈಗ ರೀಸೆಂಟಾಗಿ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. ಅರ್ಲಿ ಮಾರ್ನಿಂಗ್ ಹೋದರೆ ನಿಮಗೆ ಕೂಲಾಗೂ ಇರುತ್ತೆ, ಹಾಗೆ ವ್ಯೂನು ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ಹೋಗೋದಕ್ಕೆ ಮಾರ್ನಿಂಗ್ ಸುಮಾರು ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಸೊ ಬಿಸಿಲು ಆಗಲೇ ಬಂದುಬಿಟ್ಟಿತ್ತು. ಇದಕ್ಕೆ ಹೋಗೋದಕ್ಕೆ ಟೈಮಿಂಗ್ಸ್ ಅಂದರೆ ನೀವು ಈವ್ನಿಂಗ್ ತನಕನೂ ಇರುತ್ತೆ. ಒಂದು ಟ್ರಿಪ್ ಅಂದರೆ ಒನ್ ಅವರ್ ಫುಲ್ ಬೋಟಿಂಗಿಗೆ ತೌಸಂಡ್ ಟು ತೌಸಂಡ್ ಟೂ ಹಂಡ್ರೆಡನ್ನು ಚಾರ್ಜ್ ಮಾಡ್ತಾರೆ. ಇನ್ನು ನಿಮಗೂ ಈ ಜಾಗಕ್ಕೆ ಬರೋ ಆಸೆ ಇದ್ದರೆ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ಹೊನ್ನಾವರ ಆ, ಶರಾವತಿ ಸೇತುವೆಯನ್ನು ದಾಟಿದ ಮೇಲೆ ಅಲ್ಲೇ ಕಾಂಡ್ಲಾ ವಾಕ್, ಹಾಗೆ ಶರಾವತಿ Backwater, ಇಕೋ ಬೀಚ್ ಎಲ್ಲ ಪ್ಲೇಸಸ್ಸನ್ನು ನೋಡಬಹುದು. ನೋಡಿದ್ರಲ್ಲ, ಇದೇ ನಮ್ಮ ಕರಾವಳಿ ಹೊನ್ನಾವರದ ಒಂದು ಸುಂದರವಾದ ತಾಣಗಳು. ಹೋಪ್ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನನ್ನ ಪುಟ್ಟ ವ್ಲಾಗ್, ನನ್ನ ಯೂಟ್ಯೂಬ್ ಚಾನಲಿನ ಇಂಟ್ರಡಕ್ಟರಿ ವ್ಲಾಗ್ ಅಂತಲೇ ಹೇಳ್ಬೋದು. ಹೀಗೆ ಇನ್ನೂ ಅನೇಕ ಕಂಟೆಂಟ್ಗಳ ಮೂಲಕ ನಿಮ್ಮನ್ನು ತಲುಪಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನನ್ನ YouTube channel coastal cast YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you, thank you.